ಉತ್ತರ ಕರ್ನಾಟಕದ ಫೇಮಸ್ ಅಂದರೆ ತುಂಬ ಪಾಪ್ಯುಲರ್ ದೇವಿಯ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಜನಕ್ಕೆ ಎಲ್ರಿಗೂ ಗೊತ್ತು, ಈ ದೇವಿ ತುಂಬ ಪವರ್ಫುಲ್, ಇವರ ಮಹಿಮೆ ತುಂಬ ಅಪಾರವಾದದ್ದು. ತುಂಬ ಹರಕೆಗಳನ್ನು ಹೊತ್ಕೊಂಡು ಇಲ್ಲಿ ಈಡೇರಿದ ಮೇಲೆ ಬಂದು ಹರಕೆಯನ್ನು ತೀರಿಸ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ನಾವು ಬೆಂಗಳೂರಿಂದ ಹೊರಟ್ವಿ. ಹೋದ ತಕ್ಷಣ ಕಳಸ ನೋಡಿಬಿಟ್ಟು ಇಲ್ಲಿ ತೆಂಗಿನಕಾಯಿಯನ್ನು ಹೊಡಿಬೇಕು ಮೊದಲು ಸ್ಟಾರ್ಟಿಂಗ್. ಅದರಲ್ಲಿ ನಾವು ಹುಣ್ಣಿಮೆ ದಿವಸ ಹೋಗಿದ್ದು. ತುಂಬ ಕ್ರೌಡ್ ಅಂದರೆ ತುಂಬ ಕ್ರೌಡ್ ಇರುತ್ತೆ. ಎಷ್ಟು ಜನ ಇರ್ತಾರೆ ಅಂತಂದರೆ ನಿಮಗೆ ಅಲ್ಲಿ ಇರಲಿಕ್ಕೆ ರೂಮ್ಗಳು ಸಿಗಲ್ಲ, ತುಂಬ ತೊಂದರೆ ಆಗುತ್ತೆ. ಎಷ್ಟೊಂದು ರೂಮ್ಸ್ ಇದ್ರೂ ಸಹಿತ ಜನ ಅಲ್ಲಿ ಇಲ್ಲಿ ಟೆಂಟ್ಗಳನ್ನ ಹಾಕ್ಕೊಂಡು ಆ ಹರಕೆಯನ್ನು ತೀರಿಸಲಿಕ್ಕೆ ದೇವಿ ದರ್ಶನಕ್ಕೆ ಬಂದಿರ್ತಾರೆ. ಇಲ್ಲಿ ನೋಡ್ಬೋದು ನೀವು ಕ್ರೌಡು ಹೇಗಿದೆ ಅಂತ. ಕ್ಯೂ ಅಂತೂ ಹೇಳೋಕ್ಕಾಗಲ್ಲ. 4 ಅವರ್ಸ್ 5 ಅವರ್ಸ್ ಆದ್ರೂ ಲೈನಲ್ಲಿ ನಿಂತ್ಕೊಂಡು ದೇವಿಯ ದರ್ಶನಕ್ಕೆ ಹೋಗಬೇಕು. ಆ ದೇವಿ ಯಾವುದು ಇಲ್ಲಿ, ಇದು ಈ ದೇವಸ್ಥಾನ ನೋಡಿ, ಇದು ಪರಶುರಾಮ ಅಂತ. ದೇವಿಯ ದರ್ಶನ ಆದಮೇಲೆ ಇಲ್ಲಿ ಪರಶುರಾಮಗೆ ಬಂದು ಕಾಯಿ ಒಡ್ಕೊಂಡು ನಮಸ್ಕಾರ ಮಾಡಿ ಹೋಗ್ತಾರೆ ಮನೆಗೆ ಎಲ್ಲರೂ. ಆ ದೇವಿ ಯಾರಾದರೆ shree renukadevi Yellamma ಅಂತ ಸವದತ್ತಿಯಲ್ಲಿ ಇರೋದು. ಆ ದೇವಿಯ ದರ್ಶನಕ್ಕೆ ನಾವು ಇಲ್ಲಿ ಬೆಂಗಳೂರಿನಿಂದ ಹೊರಟು ಫ್ರೈಡೇ ಶುಕ್ರವಾರ ದಿವಸ ಹುಣ್ಣಿಮೆ ದಿವಸ ಹೋದ್ವಿ ಮಾರ್ನಿಂಗು. ಸೊ ಹುಡುಕಿ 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 ಕೊನೆಗೆ ರೂಮ್ ಸಿಕ್ತು. ರೂಮ್ ಮಾಡಿ ದೇವಸ್ಥಾನದ ದರ್ಶನಕ್ಕೆ ಹೋದ್ವಿ.
ಬಸ್ಸಿನಿಂದ ಇಳಿದ ತಕ್ಷಣವೇ ಇದು ಎಂಟ್ರೆನ್ಸು. ಇಲ್ಲೇ ನಾವು ಕಳಸವನ್ನು ನೋಡಿ, ಎಲ್ಲಮ್ಮ ದೇವಿಯ ಕಳಸ, ದೇವಸ್ಥಾನದ ಕಳಸ ನೋಡಿ ತೆಂಗಿನಕಾಯಿ ಒಡೆಯೋದು. ಇದೇ ಪ್ಲೇಸ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಫಸ್ಟ್ ದೇವಿದು ಇಲ್ಲಿ ಬೋರ್ಡನ್ನು ಕೂಡ ಹಾಕಿದ್ದಾರೆ ನೋಡಿ. ಇಲ್ಲಿಂದ ಮುಂದೆ ಕಳಸ ಕಾಣುತ್ತೆ, ಅದು ನೋಡಿಬಿಟ್ಟು ದೇವಿಯ ದರ್ಶನ ಮುಗಿಸ್ಕೊಂಡು ವಾಪಸ್ ಮತ್ತೆ ನಮ್ಮ ಬೆಂಗಳೂರಿಗೆ ನಾವು ಹುಬ್ಬಳ್ಳಿಯಿಂದ ಟ್ರೈನ್ ಹತ್ಕೊಂಡು ರಿಟರ್ನ್ ಮತ್ತೆ ಬೆಂಗಳೂರಿಗೆ ಬಂದುಬಿಟ್ವಿ. ಏನಂದರೆ 6 to 7 hours ಬೇಕು ಯಲ್ಲಮ್ಮ ಗುಡ್ಡ ಸವದತ್ತಿ, ಬೆಂಗಳೂರಿಗೆ ಇಂದ ಸವದತ್ತಿಗೆ ಹೋಗಬೇಕಂದ್ರೆ. ಟ್ರೈನಿಂದನೂ ಹೋಗ್ಬೋದು, ಬಸ್ಸಿಂದನೂ ಹೋಗ್ಬೋದು. Thank you friends.